ಪ್ರಬಲ ಭೂಕಂಪಕ್ಕೆ ಫಿಲಿಪ್ಪೀನ್ಸ್ ತತ್ತರಿಸಿ ಹೋಗಿದೆ. ನಡುಗಿದ ಸೆಬು ಪ್ರಾಂತ್ಯದ Bogo City. Six point nine ತೀವ್ರತೆ ಕಂಪನಕ್ಕೆ ಚರ್ಚ್, ಕಟ್ಟಡ ಶೇಕ್. ಫಿಲಿಪ್ಪೀನ್ಸ್ ಕೇಂದ್ರ ಭಾಗದಲ್ಲಿ ಕಂಪನ ಕೇಂದ್ರೀಕೃತ. ಇಪ್ಪತ್ತಾರು ಜನ ದುರ್ಮರಣ, ಗಾಯಾಳುಗಳ ಗಾಯಾಳುಗಳಿಗೆ ಚಿಕಿತ್ಸೆ. ಕಟ್ಟಡ ಶೇಕ್ ಆಗ್ತಿದ್ದಂತೆ ಹೊರಗೆ ಓಡಿದ ಜನ. ಎದೆ ಜಲ್ಲೆನಿಸುವಂತಿದೆ ಒಂದೊಂದು ದೃಶ್ಯ. ಜೀವ ಉಳಿಸಿಕೊಳ್ಳಲು ಪರದಾಡಿದ ಜನರು. ಬೀದಿಯಲ್ಲಿ ನಿಂತು ಓ ಮೈ ಗಾಡ್ ಎಂದ ಜನ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಆರು ಪಾಯಿಂಟ್ ಒಂಬತ್ತು ತೀವ್ರತೆಯ ಒಂದು ಭೂಕಂಪ ಸಂಭವಿಸಿರುವಂಥದ್ದು. ಪ್ರಬಲ ಭೂಕಂಪ ಸಂಭವಿಸಿದೆ ಫಿಲಿಪ್ಪೀನ್ಸ್ನಲ್ಲಿ. ಎಸ್, ಆ ದೃಶ್ಯಾವಳಿಗಳಲ್ಲಿ ನೋಡಿದ್ರೆ ಎಂಥವರ ಎದೆಯನ್ನ ಕೂಡ ನಡುಗಿಸುವಂತಹ ಆ ಒಂದು ಭಯಾನಕವಾದಂತಹ ದೃಶ್ಯ. ಎಸ್, ಆರು ಪಾಯಿಂಟ್ ಒಂಬತ್ತು ತೀವ್ರತೆಯ ಒಂದು ಭೂಕಂಪದ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಫಿಲಿಪ್ಪೀನ್ಸ್ ಕೇಂದ್ರ ಭಾಗದಲ್ಲಿ ಒಂದು ಕಂಪನ ಆಗಿರುವಂಥದ್ದು. ಇದರಿಂದ ಅಲ್ಲಿನ ಜನತೆ ಅಕ್ಷರಶಃ ನಲುಗಿ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು.
Yawa. Yawa.
Oh my God! Oh my God! Ah! Oh my God! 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 Lord! Lord! Oh, oh my God! Oh my God! Oh my God! Ah! Oh my God! Oh my God!
Permi ko ang Tara, San Martin. Pero na pre.
Earthquake! Earthquake! My God!
Wala pa na magsuod, sir. Wala pa na may kuan. Collapse na dito. Tara, San Martin. Pero na pre.
Earthquake! Earthquake! My God!
Wala pa na magsuod, sir. Wala pa na may kuan.
Uh, go, we should go, go down in case damage. Go, go, go.
Tara, San Martin. Pero na pre.
Earthquake! Earthquake!
Why is
My God! Earthquake! Earthquake! My God!
Wala pa na magsuod, sir. Wala pa na may kuan. Collapse na dito. Tara, San Martin. Pero na pre.
Yawa.
Mama, Jesus, my name. Oh my God! Oh my God! Ah! Oh my God! Oh my God! Oh my God!
ಫಿಲಿಪೀನ್ಸ್ನಲ್ಲಿ ಭೂಮಿ ನಡುಗ್ತಾ ಇದ್ದಂತೆ ಹಲವು ಬಿಲ್ಡಿಂಗ್ಗಳು ಧರೆಗೆ ಉರುಳಿದೆ. ಹೋಟೆಲ್ನಲ್ಲಿದ್ದವರು, ಮನೆಯಲ್ಲಿದ್ದವರು ಹೊರಗೆ ಓಡಿದ್ದಾರೆ. ಭೂಮಿ ನಡುಗ್ತಿದ್ದಂತೆ ಹಲವು ಬಿಲ್ಡಿಂಗ್ಗಳು ಧರೆಗೆ ಉರುಳಿವೆ. ಹೋಟೆಲ್ನಲ್ಲಿದ್ದವರು, ಮನೆಯಲ್ಲಿದ್ದವರು ಹೊರಗೆ ಓಡಿದ್ದಾರೆ. ಕಟ್ಟಡಗಳ ಅಡಿ ಸಿಲುಕಿದವರ ರಕ್ಷಣಾ ಕಾರ್ಯಾಚರಣೆ ಚುರುಕುಗೊಂಡಿದೆ. ಸ್ಥಳದಲ್ಲಿ ವಿಪತ್ತು ನಿರ್ವಹಣಾ ತಂಡಗಳು ಬೀಡು ಬಿಟ್ಟಿದೆ. ತಾತ್ಕಾಲಿಕ ಟೆಂಟ್ ಅನ್ನ ನಿರ್ಮಾಣ ಮಾಡಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅಳಿದುಳಿದ ಪಳೆಯುಳಿಕೆಯಂತೆ ಭಾಸವಾಗ್ತಾ ಇದೆ ಸೆಬು ಸಿಟಿ. ಫಿಲಿಪೀನ್ಸ್ನ ಸೆಬು ಸಿಟಿ. ಫಿಲಿಪೀನ್ಸ್ಗೆ ಸಹಾಯ ಹಸ್ತವನ್ನ ಚಾಚಿದೆ ನೆರೆ ರಾಷ್ಟ್ರಗಳು. ಕಳೆದ ವಾರ ಫಿಲಿಪೀನ್ಸ್ಗೆ ಅಪ್ಪಳಿಸಿತ್ತು ರಾಗಸ ಮಾರುತ. ಈಗ Philippines ಹಿಂಡಿ ಹಿಪ್ಪೆ ಮಾಡಿದ ಈ ಒಂದು ಭೂಕಂಪನ. ನೋಡಿ, ನಿನ್ನೆ ತಡರಾತ್ರಿ ಮಧ್ಯ ಮಧ್ಯರಾತ್ರಿ ಫಿಲಿಪೀನ್ಸ್ನಲ್ಲಿ ಸಂಭವಿಸಿದಂತಹ ಆರು ಪಾಯಿಂಟ್ ಒಂಬತ್ತು ತೀವ್ರತೆಯ ಭೂಕಂಪನದಲ್ಲಿ ಕನಿಷ್ಠ ಮೂವತ್ತೊಂದು ಜನರು ಸಾವನ್ನಪ್ಪಿರುವ ಬಗ್ಗೆ ವರದಿಯಾಗಿದೆ. ಅಮೆರಿಕದ ಭೂವೈಜ್ಞಾನಿಕ ಸಮೀಕ್ಷೆ ಯುಎಸ್ಜಿಎಸ್ ವರದಿಯ ಪ್ರಕಾರ ಫಿಲಿಪೀನ್ಸ್ನ ಪಲೋಂಪನ್ನ ಪಶ್ಚಿಮಕ್ಕೆ ಮತ್ತು ಸೆಬು ಪ್ರಾಂತ್ಯದ ಬೊಗೋ ನಗರದ ಹತ್ತಿರ ರಾತ್ರಿ ಹತ್ತು ಗಂಟೆ ಸುಮಾರಲ್ಲಿ ಈ ಭೂಕಂಪ ಆಗಿರುವಂಥದ್ದು. Philippines ರೆಡ್ ಕ್ರಾಸ್ನ ಅಧ್ಯಕ್ಷ ರಿಚರ್ಡ್ ಗಾರ್ಡನ್ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಭಾರೀ ಭೂಕಂಪಕ್ಕೆ ಸ್ಯಾನ್ ರೆಮಿಜಿಯೋ ಪಟ್ಟಣದಲ್ಲಿ ಬಾಸ್ಕೆಟ್ ಬಾಲ್ ಆಟದ ಸಮಯದಲ್ಲಿ ಕ್ರೀಡಾ ಸಂಕೀರ್ಣ ಕುಸಿದು ಬಿದ್ದಿದೆ. ಇದರ ಪರಿಣಾಮವಾಗಿ Philippines ಗೋಲ್ಡ್ ಕೋಸ್ಟ್ ಗಾರ್ಡನ್ನ ಮೂವರು ಸದಸ್ಯರು ಹಾಗೆ ಒಬ್ಬ ಅಗ್ನಿಶಾಮಕ ಸಿಬ್ಬಂದಿಗಳು ಸೇರಿದಂತೆ ಮೂವತ್ತೊಂದು ಜನರು ಸಾವನ್ನಪ್ಪಿದ್ದಾರೆ. ಕೆಲವು ಚರ್ಚ್ಗಳು, ಶಾಲೆಗಳು ಕೂಡ ಕುಸಿದು ಬಿದ್ದಿದೆ. ಜನರನ್ನ ಸುರಕ್ಷಿತವಾದಂತಹ ಜಾಗಕ್ಕೆ ಸ್ಥಳಾಂತರ ಮಾಡಲಾಗಿದೆ ಅಂತ ಕೂಡ ಮಾಹಿತಿಗಳನ್ನ ಹೇಳಿರುವಂಥದ್ದು. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತಹ ವಿಡಿಯೋಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನು ಭೂಕಂಪದಿಂದಾಗಿ ಮಾಲ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿರೋದು ಕೂಡ ವಿಡಿಯೋದಲ್ಲಿ ಕಾಣಬಹುದಾಗಿದೆ. ಈಗಾಗಲೇ ರಕ್ಷಣಾ ಕಾರ್ಯಾಚರಣೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ನೋಡಿ, ಕೆಲವು ದಿನಗಳ ಹಿಂದೆಯಷ್ಟೇ ರಷ್ಯಾದ ಪೂರ್ವ ಪ್ರದೇಶದ ಕಮ್ಚಟ್ಕಾ ಪರ್ಯಾಯ ದ್ವೀಪದಲ್ಲೂ ಕೂಡ ಏಳು ಪಾಯಿಂಟ್ ಎಂಟು ತೀವ್ರತೆಯ ಪ್ರಬಲವಾದಂತಹ ಭೂಕಂಪ ಸಂಭವಿಸಿತ್ತು. ಇದರ ಇದು ಇನ್ನೂ ಮಾಸುವ ಮುನ್ನವೇ ಮತ್ತೆ ಫಿಲಿಪೀನ್ಸ್ನಲ್ಲಿ ಭೂಕಂಪನ ಸಂಭವಿಸಿರುವಂಥದ್ದು. ರಾಗಸ ಚಂಡಮಾರುತ ಅಪ್ಪಳಿಸಿ ಫಿಲಿಪೀನ್ಸ್ಗೆ ಕಳೆದ ವಾರ ಒಂದು ಎಂದೂ ಮರೆಯಲಾಗಂತಹ ಘಟನೆಯನ್ನ ಕೂಡ ಸಂಭವಿಸಿತ್ತು. ಆದರೆ ಇದೆಲ್ಲದರ ಮಧ್ಯೆ ಮತ್ತೆ ಫಿಲಿಪೀನ್ಸ್ನ ಹಿಂಡಿ ಹಿಪ್ಪೆ ಮಾಡಿದ ಈ ಒಂದು ಆರು ಪಾಯಿಂಟ್ ಒಂಬತ್ತು ತೀವ್ರತೆಯ ಭೂಕಂಪನ.